ಇದು ಹೋರಿ ನಿಮ್ದನ್ರಿ?
ಹಾಂ, ಇದು ನಮ್ದು ರೀ.
ಹೊಲ ಹೆಂಗೈತ್ರಿ?
ಹೊಲ್ದಾಗ ನಾಲ್ಕಲ್ ರೀ.
ಆಕಳ ಮ್ಯಾಗ ಬಿಡ್ಲಾಕ ಚಲೋ ಐತೇನ್ರಿ?
ಚಾಲೂ ಐತ್ರಿ ಆಗಲ.
ಯಾವ್ರಿ?
ಸಿದ್ದೇವಾಡಿ ರೀ.
ನಿಮ್ಮ ಹೆಸರು, ಮೊಬೈಲ್ ನಂಬರ್ ಏನೋ ಮಾಡ್ರಲ್ಲ.
ಮಹಾವೀರ್ ಶ್ರೀಕಾಂತ್ ಮಾಲ್ಗಾವಿ, ಸಿದ್ದೇವಾಡಿ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ ರೀ.
ಹಾಂ.
Nine one six four eight four two eight two eight ನಮ್ಮ ಮೊಬೈಲ್ ನಂಬರ್ ರೀ.
ವಂಶಾವಳಿ ಯಾವ್ದು ರೀ ಹೋರಿದು?
ತಿಕ್ಕೊಂಡಿ ಲೈನ್ ಬರ್ತೈತೆ ರೀ.
ತಿಕ್ಕೊಂಡ್ಲೇನು ರೀ?
ಹಾಂ.
ತಿಕ್ಕೊಂಡಿ ರಾಜನ ಮಗನ ರೀ?
ಮೊಮ್ಮಗ ರೀ.
ಮೊಮ್ಮಗ.
ಇನ್ನ ಅವ್ನ ದೈದಾಗಿಲ್ಲ.
ಯಾವ ಹೋರಿ ಕರ ರೀ?
ಇದು ಸ ಇವಾಗ ಸತೀಶ ನಾನು ಎತ್ತಿನ ಕರ.
ಹಾಂ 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 ಸೋನೆ ಐತೇನ್ರಿ?
ಏನೋ ಅವ್ನ ದೈವ ಜಡ ಐತಿನ.
ಹಾಂ, ಸೋನೆ ಐತಿ.
ಆಕಳ ಎಟ್ ಕಟ್ಯಾವ್ರಿ ಸದ?
ಈಗ ಒಂದು ಅರವತ್ತು ಆಕಳ ಆಗ್ಯಾವ ರೀ.
ಅರವತ್ತು ರೀ.
ಹಾಂ, ಇನ್ನೂ ಇಲ್ಲ ರೀ.
ಕರ ಬೀಳತ್ತಾವನ್ ರೀ? ಹಾಂ ಹಾಂ
ನಾವು ತಂದ ನಾಲ್ಕೈದು ತಿಂಗಳು ಆತು ರೀ.
ಒಯ್ಲಿಪ್ಪ ಅಲ್ಲಿ ಇಟ್ಟು
ಹಾಂ ಹಾಂ ಅರವತ್ತು ಆಕಳ ಆಗ್ಯಾವ ರೀ.
ಒಂದು ಅರವತ್ತು ಆಕಳ ಆಗ್ಯಾವ.
ಹೋರಿ ವಿಶೇಷತೆ ಏನ ಐತ್ರಿ?
ಹೋರಿ ವಿಶೇಷ ಕೊಳ್ಳ ಇಲ್ರಿ.
ಹಾಂ.
ಕಿನಿ ಮೂತಿ ಐತ್ರಿ, ಕೋಡ್ ಸಣ್ಣ ರೀ.
ಹಾಂ ಹಾಂ
ಇಂಥ ಉದ್ದಕ್ಕೆ ಐತ್ರಿ ಹೋರಿ.
ಹಾಂ.
ಎಲ್ಲಿ ಬೇಕಂಗೆ ಮಾಸ ಬಿಳಿದ ಐತ್ರಿ.
ಹಾಂ, ಕೋಸ ಐತೈತಿ ರೀ?
ಕೋಸ ಕಿಲಾರ ಐತ್ರಿ.
ಹ್ಞೂ.
ತುದಿಗೆ ಕೋಡ್ ಕರಿಬೇಕತ್ತ ಹಂಗೆ ಕರಿವಿ ಅದಾವ್ರಿ. ಹಿಂದೆ ಗಾಡಿ ಬಿಳಿಬೇಕು ಹಂಗೆ ಬಿಳಿವ್ ಅದಾವ್ರಿ.
ಹಾಂ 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 ಒಟ್ಟು ಎಲ್ಲ ಲಕ್ಷಣಗಳು ಅದಾವೆ ರೀ.
ಹಾಂ, ಕಿವಿ ಸಣ್ಣ ಬೇಕ್ರಿ, ಕಿವಿನೂ ಸಣ್ಣ ಅದಾವ್ರಿ.
ಹಾಂ ಹಾಂ ಹಾಂ
ಆಯ್ತು, ಕೊಳ್ಳ ಒಟ್ಟ ಇರಬಾರ್ದು ರೀ. ಈಗ ಐತಿ ಇಟ್ಟ ಇರ್ಬೇಕ್ರಿ, ಎರಡು ಬಟ್ಟ ಅಟ್ಟ ಇರ್ಬೇಕ್ರಿ.
ಹಾಂ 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 ಒಟ್ಟು ಎಲ್ಲಾದರೂ ಚಲೋ ಐತ್ರಿ ಬೀಜಕ್ಕೆ ರೀ.
ಹಾಂ ಹಾಂ, ಬೀಳ್ರಿ.
ಬರೋಬರ್.
ಎಲ್ಲಾರು ಅತ್ತಾರ್ರಿ, ಕರ ಚಲೋ ಬೀಳ್ತಾವ ಅಂತ ಹೇಳ್ರಿ.
ಹಾಂ ಹಾಂ ಹಾಂ
ಅದ್ರ ಸಂಬಂಧ ತಂದರಿ.
ನಾವೇ ಬರ್ಬೇಕು. ಹಾ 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 ಆಯ್ತು ಆಯ್ತು ಆಯ್ತು.
ಅಲ್ಲ ಅಲ್ಲ ರೀ.
ಇಲ್ಲಿ ಜಾತ್ರೆಗೆ ಒಟ್ಟು ಮಂದಿಗೆ ತೋರಿಸ್ಬೇಕು ಅಂತ ಹೇಳಿ ತೊಗೊಂಬಂದಿರಿ. ಅಂದ್ರೆ ಮಂದಿ ನೋಡಿ.
ಹಾಂ ರೀ, ಒಟ್ಟು ಜಾತ್ರೆಗೆ ಪ್ರಚಾರ ಮಾಡಬೇಕು, ಆಕಳುಗಳದವ್ರಿಗೆ ಗೊತ್ತಾತೈತೆ ರೀ.
ಹಾಂ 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 ಈ ಹೋರಿ ಆಕಳ ಮ್ಯಾಗ ಹಾರ್ಬೇಕಂದ್ರೆ ಹೋರಿ ವಿಶೇಷತೆ ಏನೇನು ಬೇಕು ರೀ?
ಅದ್ರ ಸಂಬಂಧ ಹೋರಿ ತಂದೇವಿ. ಹೋರಿ ಸಿಟ್ಟು ಬೇಕ್ರಿ.
ಹಾಂ.
ಆಮ್ಯಾಗ ಹೋರಿ ಉದ್ದ ಬೇಕ್ರಿ.
ಹಾಂ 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 ಹಾಂ
ಭಾಳ ಹಗುರ ಆದ್ರೆ ಭೀ ಆಕಳುಗಳು ದೊಡ್ಡ ಬಂದು ಅಂದ್ರೆ ಕಾಡ್ತಾವ್ರಿ.
ಹಾಂ
ಭಾಳ ನೀಟ್ ಆದವು ಅಂದ್ರೆ ಭೀ ಒಂದೊಳಗೆ ಒಂದೊಂದು ಸಣ್ಣ ಆಕಳು ಬರ್ತಾವ್ರಿ, ಅವಕ್ಕೆ ಕಾಡ್ತೈತ್ರಿ.
ಹಾಂ ಬರೋಬರ್.
ಹಿಂಗೆ ಎಲ್ಲ ನಮ್ಗೆ ಇರ್ತೈತಿ. ಸರಿ ಸರಿ, ಬರ್ರಿ.
ಮಾಡಿ.
ನೆಟ್ಟಿಗೆ ನಿಂದ್ರಿ. ನೆಟ್ಟಿಗೆ.
ಹಿಂದೆ ಬರ್ರಿ, ಮುಂದೆ ಬರ್ರಿ.